ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ನಾಳೆ ಏಪ್ರಿಲ್ 6ನೇ ತಾರೀಕು ಭಾನುವಾರ ಶ್ರೀರಾಮನವಮಿ ಆಚರಣೆಯನ್ನು ಮಾಡ್ತಾಯಿದ್ದೀವಿ. ಶ್ರೀರಾಮನವಮಿ ಅಂತಂದರೆ ಶ್ರೀರಾಮದೇವರ ಜನನದ ದಿವಸ, ಹುಟ್ಟಿದ ದಿನ. ಅಯೋಧ್ಯೆಯ ರಾಜ ಆದಂತಹ ಶ್ರೀರಾಮ ದಶರಥ ಮಹಾರಾಜ ಹಾಗೂ ಕೌಸಲ್ಯೆಯ ಮಗನಾಗಿ ಜನಿಸಿದಂಥ ಭಗವಂತ ಸಾಕ್ಷಾತ್ ವಿಷ್ಣುವಿನ 7ನೇ ಅವತಾರ. ಶ್ರೀರಾಮನವಮಿ ನಾವು ಚೈತ್ರ ಮಾಸದಲ್ಲಿ ಶುಕ್ಲ ಪಕ್ಷದಲ್ಲಿ ನವಮಿ ದಿವಸ ಆಚರಣೆಯನ್ನು ಮಾಡ್ತೀವಿ. ಸುಕರ್ಮ ಯೋಗ ಬಾಲವಕರಣದಲ್ಲಿ ಈ ಸಲ ಶ್ರೀರಾಮನವಮಿಯನ್ನು ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಒಳ್ಳೆಯ ಯೋಗ ಇದೆ ಸ್ನೇಹಿತರೆ, ಎಲ್ಲರೂ ಶ್ರೀರಾಮದೇವರ ಆರಾಧನೆಯನ್ನು ಮಾಡಿಕೊಳ್ಳ್ರಿ ಅಂತ ಹೇಳ್ತೀನಿ. ನಾಳೆಯ ದಿವಸ ಶ್ರೀರಾಮದೇವರ ಫೋಟೋ ಇಟ್ಕೊಂಡು ಪೂಜೆಯನ್ನು ಮಾಡ್ಕೊಳ್ಳೋದು, ಆರಾಧನೆ ಮಾಡ್ಕೊಳ್ಳೋದು. ಸೀತಾರಾಮರ ಕಲ್ಯಾಣ ತುಂಬ ಕಡೆ ನಡೀತಾ ಇರುತ್ತೆ. ಕಲ್ಯಾಣ ಮಾಡಿಸಿದ್ರೆ ಇಷ್ಟಾರ್ಥಗಳು ಸಿದ್ಧಿಯಾಗುತ್ತೆ ಅಂತ ಹೇಳ್ತಾರೆ. ನಾಳೆ ರಾಮರ ಕಥೆಯ ಶ್ರವಣವನ್ನು ಮಾಡೋದು ತುಂಬ ವಿಶೇಷ ಫಲವನ್ನು ನಮಗೆ ಕೊಡುತ್ತೆ. ಇನ್ನು ನಾಳೆಯ ದಿವಸ ಕೆಲವೊಬ್ಬರು ಹಬ್ಬದ ಅಡಿಗೆಯನ್ನು ಮಾಡಿ ದೇವರಿಗೆ, ರಾಮದೇವರಿಗೆ ನೈವೇದ್ಯವನ್ನು ಮಾಡಿ ಊಟವನ್ನು ಮಾಡ್ತಾರೆ. ವೈಷ್ಣವರ ಮನೆಯಲ್ಲಿ ಅಡಿಗೆಯನ್ನು ಮಾಡಿ ರಾಮದೇವರಿಗೆ ನೈವೇದ್ಯ ಮಾಡಿ ಹಬ್ಬವನ್ನು ಆಚರಣೆಯನ್ನು ಮಾಡ್ತಾರೆ. ಇನ್ನು ಸ್ಮಾರ್ತರ ಮನೆಗಳಲ್ಲಿ ಉಪವಾಸ ಇದ್ದು ಆಚರಣೆಯನ್ನು ಮಾಡ್ತಾರೆ. ಇದು ಅವರವರ ಸಂಪ್ರದಾಯಕ್ಕೆ ಬಿಟ್ಟಿದ್ದು ಸ್ನೇಹಿತರೆ. ನನಗೆ ಕಮೆಂಟ್ ಬಂದಿತ್ತು, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಉಪವಾಸ ಇರಬೇಕಾ, ಊಟ ಮಾಡ್ಬೋದಾ ಅಂತ ಕೇಳಿದ್ರಿ. ಅದು ನಿಮ್ಮ ನಿಮ್ಮ ಮನೆಯಲ್ಲಿ ಹೇಗೆ ಆಚರಣೆ ಮಾಡ್ಕೊಂಬಂದಿದ್ದಾರೋ ನಿಮ್ಮ ಸಂಪ್ರದಾಯಕ್ಕೆ ಬಿಟ್ಟಿದ್ದು. ವೈಷ್ಣವರು ಮಾತ್ರ ರಾಮದೇವರ ಪೂಜೆಯನ್ನು ಮಾಡಿ ಹಬ್ಬದ ಅಡಿಗೆಯನ್ನು ಮಾಡಿ ರಾಮದೇವರಿಗೆ ನೈವೇದ್ಯ ಮಾಡಿ ಊಟವನ್ನು ಮಾಡ್ತಾರೆ. ಸ್ಮಾರ್ತರು ಉಪವಾಸ ಇರ್ತಾರೆ. ಉಪವಾಸ ಅಂತಂದರೆ ತಿಂಡಿ ಏನಾದರೂ ಮಾಡಿಕೊಂಡು ತಿನ್ಬೋದು. ಉಪವಾಸ ಅಂದರೆ ಏಕಾದಶಿ ಥರ ಕಟ್ಟು ಉಪವಾಸ ಅಲ್ಲ. ಯಾಕೆ ಈ ಥರ ಅಂತಂದರೆ ಕೆಲವೊಂದು ಕಡೆ ರಾಮದೇವರ ಹುಟ್ಟಿದ ಸಂಭ್ರಮವನ್ನು ಈ ರೀತಿ ಆಚರಣೆಯನ್ನು ಮಾಡ್ತಾರೆ. ಕೆಲವೊಂದು ಕಡೆ ಬರೀ ನಿಮಗೆ ಗೊತ್ತಿರ್ಬೋದು, ನಾಳೆ ದಿವಸ ಕೋಸಂಬರಿ, ಪಾನಕ ಇದೆಲ್ಲ ಮಜ್ಜಿಗೆ ತುಂಬ ಕಡೆ ಹಂಚ್ತಾರೆ. ಮನೆಗಳಲ್ಲೂ ಸಹ ಪಾನಕ, ಕೋಸಂಬರಿ, ಮಜ್ಜಿಗೆಯನ್ನು ಮಾಡಿರ್ತಾರೆ. ಮತ್ತು ನಾವು ಅರಿಶಿನ ಕುಂಕುಮಕ್ಕೆ ಹೋದಾಗ ಬೇರೆಯವ್ರ ಮನೆಯಲ್ಲೂ ಸಹ ಪಾನಕ, ಕೋಸಂಬರಿ, ಮಜ್ಜಿಗೆ ಇದೆಲ್ಲ ಕೊಡ್ತಾ ಇರ್ತಾರೆ. ಈ ಥರ ಖುಷಿಗೆ, ಅಂದರೆ ರಾಮದೇವರ ಹುಟ್ಟಿದ್ದಾರೆ ಅನ್ನೋ ಖುಷಿಗೆ ಎಲ್ಲರೂ ಪಾನಕ, ಮಜ್ಜಿಗೆ, ಕೋಸಂಬರಿನ ತಿಂದು ತಿಂದು ಹೊಟ್ಟೆ ತುಂಬ ಹೋಗಿರುತ್ತೆ. ಹಾಗಾಗಿ ಆ ಸಂತೋಷದಲ್ಲಿ ಊಟ ಮಾಡೋದನ್ನೇ ಮರ್ತು ಹೋಗ್ತಾರೆ ಅನ್ನೋ ಒಂದು ಆಚರಣೆ ಕೆಲವೊಂದು ಕಡೆ ಮಾಡ್ತಾ ಇದ್ದಾರೆ ಈಗಲೂ. ಹಾಗಾಗಿ ಕೆಲವೊಬ್ಬರು ಊಟ ಮಾಡೋದಿಲ್ಲ, ಪಾನಕ ಕೋಸಂಬರಿ ಇದ್ರ ಮೇಲೇ ಇರ್ತಾರೆ. ಮತ್ತು ತಿಂಡಿ ಏನಾದರೂ ಮಾಡಿಕೊಂಡು ತಿನ್ಬೋದು, ಇಡ್ಲಿ ತಿಂತಾರೆ. ಇನ್ನು ಊಟ ಯಾಕೆ ಮಾಡ್ತಾರೆ ಅಂತಂದ್ರೆ ಶ್ರೀರಾಮದೇವರು ಜನನ ಆಗಿದೆ, ಶ್ರೀರಾಮದೇವರು ಹುಟ್ಟಿದ್ದಾರೆ ಅನ್ನೋ ಒಂದು ಸಂತೋಷಕ್ಕೆ ಮನೆಯಲ್ಲಿ ಹಬ್ಬವನ್ನು ಆಚರಣೆಯನ್ನು ಮಾಡಿ ಹಬ್ಬದ ಅಡುಗೆಯನ್ನು ಮಾಡಿ ಊಟವನ್ನು ಮಾಡೋ ಸಂಪ್ರದಾಯ ಕೆಲವೊಬ್ಬರು ಆಚರಣೆಯನ್ನು ಮಾಡ್ತಾರೆ. ಎರಡೂ ಮಾಡಿದ್ರೂ ಏನೂ ತಪ್ಪಿಲ್ಲ ಸ್ನೇಹಿತರೆ. ಉಪವಾಸ ಆದರೂ ಅಂದರೆ ತಿಂಡಿ ತಿಂದು ಪಾನಕ ಮಜ್ಜಿಗೆ ತಗೊಂಡು ಇರೋರು ಇರ್ಬೋದು. ಇಲ್ಲ ನಾವು ಅಡುಗೆ ಮಾಡಿ ನೈವೇದ್ಯ ಮಾಡಿ ಊಟ ಮಾಡ್ತೀವಿ ಅಂದರೆ ಮಾಡ್ಬೋದು. ಅದು ನಿಮಗೆ ಬಿಟ್ಟಿದ್ದು. ಹೀಗೆ ಮಾಡಬೇಕು ಅಂತ ನಾನು ಹೇಳ್ತಾ ಇಲ್ಲ, ಎರಡೂ ಆಚರಣೆನೂ ಇದೆ. ನಿಮ್ಮಿಷ್ಟ, ಹೇಗೆ ಅನುಕೂಲನೋ ಹಾಗೆ ಮಾಡ್ಕೊಳ್ರಿ. ಇನ್ನು ನಾಳೆ ದಿವಸ ರಾಮದೇವರಿಗೆ ವಿಶೇಷವಾಗಿ ಪಾನಕ, ಮಜ್ಜಿಗೆ, ಕೋಸಂಬರಿಯನ್ನು ನೈವೇದ್ಯ ಮಾಡಬೇಕು ಮತ್ತು ಭಕ್ತರಿಗೂ ಸಹ ಹಂಚಬೇಕು ನಾಳೆ ದಿವಸ ಅಂತ ಹೇಳ್ತಾರೆ. ಇನ್ನು ರಾಮದೇವರ ಪ್ರಸಾದ ಅಂತೂ ತಪ್ಪದೇ ಮಾಡಬೇಕು. 5 ಉಂಡೆಗಳನ್ನು ಮಾಡಿ ನೈವೇದ್ಯವನ್ನು ಮಾಡಬೇಕು. ಪಾನಕ ಕೋಸಂಬರಿ ಜೊತೆಗೇ 5 ಉಂಡೆಗಳನ್ನು ತಪ್ಪದೇ ಮಾಡಿರಿ. ಹೇಗೆ ಮಾಡೋದು ಅಂತ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕನ್ನು ಶೇರ್ ಮಾಡಿರ್ತೀನಿ, ನೋಡ್ಕೊಳ್ರಿ ಸ್ನೇಹಿತರೆ. ಈ ರೀತಿಯಾಗಿ ಹಬ್ಬವನ್ನು ಆಚರಣೆಯನ್ನು ಮಾಡಿ ರಾಮದೇವರ ಅಷ್ಟೋತ್ತರವನ್ನು ಹೇಳಿ ಪುಷ್ಪಾರ್ಚನೆಯನ್ನು ಮಾಡ್ಬೋದು. ರಾಮದೇವರ ಫೋಟೋವನ್ನು ಒರೆಸ್ಕೊಂಡು ಗೆಜ್ಜೆ ವಸ್ತ್ರವನ್ನು ಏರಿಸ್ರಿ. 24 + 2 ಗೆಜ್ಜೆ ವಸ್ತ್ರ. ಆಮೇಲೆ ಹೂವನ್ನು ಏರಿಸ್ರಿ, ಅರ್ಚನೆಯನ್ನು ಮಾಡಿ ಪೂಜೆಯನ್ನು ಮಾಡ್ಕೊಳ್ರಿ. ದೀಪವನ್ನು ಹಚ್ಚಿಡ್ರಿ, ಧೂಪವನ್ನು ಮಾಡಿರಿ, ನೈವೇದ್ಯವನ್ನು ಮಾಡಿರಿ. ಆಮೇಲೆ ರಾಮರಕ್ಷಾ ಸ್ತೋತ್ರವನ್ನು ತಪ್ಪದೆ ಎಲ್ಲರೂ ಹೇಳ್ಕೊಳ್ರಿ. ಇದರ ಲಿಂಕನ್ನು ನಾನು ಶೇರ್ ಮಾಡಿರ್ತೀನಂತೆ. ಇನ್ನು ಯುಗಾದಿ ಹಬ್ಬದಿಂದ 9 ದಿನಗಳ ಕಾಲ ರಾಮನವರಾತ್ರಿಯನ್ನು ಆಚರಣೆಯನ್ನು ಮಾಡಿರ್ತಾರೋ ಅವರು ಸಹ ನಾಳೆಯ ದಿವಸ ರಾಮನವಮಿ ದಿವಸ ರಾಮದೇವರ ಪೂಜೆಯನ್ನು ಮಾಡಿಕೊಂಡು ಕೊನೆಯನ್ನು ಮಾಡಬೇಕು. ಇನ್ನು ಪೂಜಾ ಮುಹೂರ್ತಗಳು ನೋಡೋದಾದರೆ ಎಷ್ಟು ಗಂಟೆಗೆ ನಾವು ಪೂಜೆಯನ್ನು ಮಾಡ್ಕೋಬೇಕು ಅಂದರೆ, ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತ ತುಂಬ ಚೆನ್ನಾಗಿದೆ. 4:30ರಿಂದ 5:20 ತನಕ, 5:30 ತನಕನೂ ಪೂಜೆಯನ್ನು ಮಾಡ್ಕೋಬೋದು. ಆಮೇಲೆ ಮಧ್ಯಾಹ್ನ ನಿಶ್ಚಿತ ಮುಹೂರ್ತ 12:15ರಿಂದ 12:46 ತನಕನೂ ಪೂಜೆಯನ್ನು ಮಾಡ್ಕೋಬೋದು. ಮತ್ತು ಸಂಜೆನೂ ಪೂಜೆ ಮಾಡ್ಬೋದು. 6:41ರಿಂದ 7:03 ತನಕನೂ ಪೂಜೆಯನ್ನು ಮಾಡ್ಕೋಬೋದು. ಇನ್ನು ವಿಶೇಷವಾಗಿ ಪುನರ್ವಸು ನಕ್ಷತ್ರ ಬೆಳಗ್ಗೆ 10 ಗಂಟೆಗೆ ಶುರುವಾಗ್ತಾ ಇದೆ. ರಾಮದೇವರ ನಕ್ಷತ್ರನೇ ಪುನರ್ವಸು ನಕ್ಷತ್ರ. ಹಾಗಾಗಿ 10 ಗಂಟೆ, 10:15, 10:30ಯಿಂದ ನೀವು 11:30 ತನಕನೂ ಪೂಜೆಯನ್ನು ಮಾಡ್ಕೋಬೋದು ಸ್ನೇಹಿತರೆ. ಇಷ್ಟು ಮುಹೂರ್ತಗಳಲ್ಲಿ ನಿಮ್ಗೆ ಯಾವ್ದು ಅನುಕೂಲನೋ ಆವಾಗ ನೀವು ಪೂಜೆಯನ್ನು ಮಾಡ್ಕೋಬೋದು. ಈಗ ಪೂಜಾ ಸಂಕಲ್ಪವನ್ನು ಹೇಳ್ಕೊಡ್ತೀನಂತೆ. ಸಂಕಲ್ಪವನ್ನು ಮಾಡಿಕೊಂಡು ರಾಮದೇವರ ಪೂಜೆಯನ್ನು ಮಾಡ್ಕೊಳ್ರಿ. ಶುಭೇ ಶೋಭನೆ ಮುಹೂರ್ತೆ ಆದ್ಯ ಬ್ರಹ್ಮಣಃ ದ್ವಿತೀಯ ಪರಾರ್ಧೆ ಶ್ರೀ ಶ್ವೇತವರಾಹಕಲ್ಪೆ ವೈವಸ್ವತ ಮನ್ವಂತರೆ ಕಲಿಯುಗೆ ಪ್ರಥಮಚರಣೆ ಭರತವರ್ಷೆ ಭರತಖಂಡೆ ಜಂಬೂದ್ವೀಪೆ ದಂಡಕಾರಣ್ಯೆ ದೇಶೆ ಗೋದಾವರ್ಯಾಃ ಶಾಲಿವಾಹನಶಕೆ ಬೌದ್ಧಾವತಾರೆ ರಾಮಕ್ಷೇತ್ರೆ ಅಸ್ಮಿನ್ ವರ್ತಮಾನೇನ ಚಾಂದ್ರಮಾನೇನ ವಿಶ್ವಾವಸುನಾಮ ಸಂವತ್ಸರ ಉತ್ತರಾಯಣ ವಸಂತ ಋತು ಚೈತ್ರಮಾಸ ಶುಕ್ಲಪಕ್ಷ ನವಮಿ ತಿಥಿ ಸುಕರ್ಮಯೋಗ ಬಾಲವಕರಣ ಏವಂಗುಣ ವಿಶೇಷಣ ವಿಶಿಷ್ಟಾಯಾಂ ಶುಭ ಪುಣ್ಯತಿಥೌ ಅಸ್ಮದ್ಗುರುವಂತರ್ಗತ ಭಾರತೀರಮಣ ಮುಖ್ಯಪ್ರಾಣಾಂತರ್ಗತ ಶ್ರೀ ವಿಷ್ಣು ಪ್ರೇರಣೆಯ ವಿಷ್ಣು ಪ್ರೀತ್ಯರ್ಥಂ ಶ್ರೀರಾಮನವಮಿ ನಿಮಿತ್ತ ಯಥಾಶಕ್ತಿ ಶ್ರೀರಾಮ ಪೂಜನಾಂಚ ಕರಿಷ್ಯೆ ಅಂತ ಹೇಳ್ಕೊಂಡು ಅಕ್ಷತೆ ನೀರನ್ನು ಬಿಟ್ಟು ಸಂಕಲ್ಪವನ್ನು ಮಾಡಿಕೊಂಡು ಪೂಜೆಯನ್ನು ಶುರು ಮಾಡಿಕೊಳ್ಳ್ರಿ. ಇದಿಷ್ಟು ರಾಮನವಮಿ ಬಗ್ಗೆ ತಿಳಿಸ್ಕೊಟ್ಟೆ. ತುಂಬ ಜನ ಕಮೆಂಟ್ ಹಾಕ್ತಾಯಿದ್ರಿ. ನಾನು ಸ್ವಲ್ಪ ಬ್ಯುಸಿ ಇದ್ದೀನಿ ಸ್ನೇಹಿತರೆ, ನೋಡ್ತಾ ಇದ್ದೀರಲ್ವ, ಪ್ರಯಾಣಕ್ಕೆ ತಯಾರಾಗ್ತಾ ಇದ್ದೀವಿ. ನಾಳೆ ದಿವಸನೇ ಹೊರಡೋದಿದೆ. ಹಾಗಾಗಿ ಎಲ್ಲಿ ಹೋಗ್ತಾ ಇದ್ದೀವಿ, ಯಾವ ಕ್ಷೇತ್ರಕ್ಕೆ ಹೋಗ್ತಾ ಇದ್ದೀವಿ ನಾನು ನಿಮಗೆ ಮುಂದೆ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಫಾಲೋ ಮಾಡ್ತಾಯಿರಿ. ಸ್ವಲ್ಪ ಬ್ಯುಸಿ ಇದ್ದೀನಿ ಸ್ನೇಹಿತರೆ, ಪ್ಯಾಕಿಂಗ್ ಎಲ್ಲ ಇದೆ, ಮತ್ತು ನಾಳೆ ಹಬ್ಬದ ಕೆಲಸನೂ ಇದೆ. ಹಾಗಾಗಿ ಅದರಲ್ಲೂ ಫ್ರೀ ಮಾಡಿಕೊಂಡು ನಿಮಗೋಸ್ಕರ ವಿಡಿಯೋ ಹಾಕ್ತಾಯಿದ್ದೀನಿ. ಎಲ್ಲ ಕಮೆಂಟ್ಸ್ಗೂ ಉತ್ತರ ಕೊಡೋದಕ್ಕಾಗೋದಿಲ್ಲ ಅನಿಸುತ್ತೆ, ನೋಡ್ತೀನಿ, ಆದಷ್ಟು ಟ್ರೈ ಮಾಡ್ತೀನಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.